ಒಂದು ಸಾವಿರ ವರ್ಷಕ್ಕೂ ಹಳೆಯ ಇತಿಹಾಸ ಹೊಂದಿರುವ ನವಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಕಾಯುತ್ತಿದೆ. ಕುಕನೂರು ರಾಜ ಮಹಾರಾಜರ ಕಾಲದಲ್ಲಿ ದೇಶದಲ್ಲಿ ಹಲವು ವಿಶಿಷ್ಟ ಹಾಗೂ ವಿಭಿನ್ನ ದೇವಸ್ಥಾನಗಳು ನಿರ್ಮಾಣ ಮಾಡಿರುವುದು ಕಾಣಸಿಗುತ್ತವೆ. ಅದರಂತೆ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಒಂಬತ್ತನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ನವಲಿಂಗೇಶ್ವರ ಶಿವನ ದೇವಾಲಯ ನಿರ್ಮಾಣವಾಗಿದ್ದು, ದೇವಸ್ಥಾನ ಸೂಕ್ತ ನಿರ್ವಹಣೆಯಿಲ್ಲದೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಪಟ್ಟಣ ಇತಿಹಾಸದಲ್ಲಿ ಕುಂತಳಪುರ ಅಥವಾ ಕುಂತಳ ದೇಶ ಎಂದು ಪ್ರಸಿದ್ಧಿ ಪಡೆದ ಸ್ಥಳವಾಗಿದೆ. ರಾಷ್ಟ್ರಕೂಟರ ಕಾಲದಲ್ಲಿ ನವಲಿಂಗೇಶ್ವರ ದೇವಸ್ಥಾನವನ್ನು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ನಗರದ ಜಗನ್ಮಾತೆ ಮಹಾಮಾಯೆ ದೇವಸ್ಥಾನದ ಪಕ್ಕದಲ್ಲಿದೆ. ಈ ದೇವಸ್ಥಾನದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳ ಪೈಕಿ ಒಂಬತ್ತು ಜ್ಯೋತಿರ್ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಹೀಗಾಗಿ ಇದಕ್ಕೆ ನವಲಿಂಗೇಶ್ವರ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ನವಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾರ್ಕಂಡೇಶ್ವರ, ಉಜ್ಜಯಿನಿ ಮಹಂಕಾಲೇಶ್ವರ, ಸೌರಾಷ್ಟ್ರ ಸೋಮೇಶ್ವರ, ಭೀಮೇಶ್ವರ, ಸೇತುಬಂಧದ ರಾಮೇಶ್ವರ, ಕಾಶಿ ವಿಶ್ವೇಶ್ವರ, ನಾಸಿಕದ ತ್ರಯಂಬಕೇಶ್ವರ, ಘೋಷೇಶ್ವರ ಹಾಗೂ ಕೇದಾರದ ಕೇದಾರನಾಥೇಶ್ವರ ಲಿಂಗಗಳನ್ನು ಈ ದೇವಸ್ಥಾನದ ಸಮುಚ್ಚಯದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ನವಲಿಂಗಗಳನ್ನು ಜನರು ಒಂದೇ ಕಡೆ ದರ್ಶನ ಮಾಡಿಕೊಳ್ಳಲಿ ಎಂಬ ಆಲೋಚನೆಯಿಂದ ಅಂದಿನ ಚಾಲುಕ್ಯ ದೊರೆಗಳು ಈ ದೇವಸ್ಥಾನ ನಿರ್ಮಿಸಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಸುಮಾರು ಒಂದು ಸಾವಿರ ವರ್ಷಕ್ಕೂ ಹಳೆಯ ಇತಿಹಾಸ ಹೊಂದಿರುವ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಕಾಯುತ್ತಿದೆ. ಮಹಾಶಿವರಾತ್ರಿ ಸಂದರ್ಭದಲ್ಲಿ ಮಾತ್ರ ಒಂದಿಷ್ಟು ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಉಳಿದ ದೇವಸ್ಥಾನದ ಒಳಗಡೆ ಹಾಗೂ ಹೊರಗಡೆ ತಿಪ್ಪೆಗುಂಡಿಯಾಗಿ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಿದೆ. ಹೀಗಾಗಿ ಇನ್ನಾದರೂ ಸಂಬಂಧಿಸಿದ ಇಲಾಖೆ ಇತ್ತ ಗಮನ ಹರಿಸಿ ಅಮೂಲ್ಯವಾದ ದೇವಸ್ಥಾನವನ್ನು ಪುನರ್ಜೀವನಗೊಳಿಸಲು ಮುಂದಾಗಬೇಕು ಎಂಬುದು ಸಾರ್ವಜನಿಕರ ಆಗ್ರಹ. ವರದಿ Chennaiah Hiremath, Kukanur, N K S T V four.
ಹಾಂ, ನಮಸ್ಕಾರ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ಶಿವಯ್ಯ ಹಿರೇಮಠ ಅಂತ.
ಆ, ಇವತ್ತು ನವರಾತ್ರಿ ಸರ್. ಇವತ್ತು ನವಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಿ.
ಹಾಂ ಹಾಂ
ದೇವಸ್ಥಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ದೇವಸ್ಥಾನ ಎಲ್ಲ ಹಾಳಾಗಿ ಬಿಟ್ಟು ಬಿಟ್ಟವು ಎಲ್ಲ. ಇದ್ರ ಜೀರ್ಣೋದ್ಧಾರ ಮಾಡಲ್ರು. ಈ ಸರ್ಕಾರ ಈ ಕಡೆ ಲಕ್ಷ್ಯ ಕೊಡವಲ್ರು. ಒಳ್ಳೆಯ ದೇವಸ್ಥಾನ ಇದು, ಪುರಾತನ ದೇವಸ್ಥಾನ ಇದು. ಇಲ್ಲೆಲ್ಲ ಇವು ಕಾಶಿ ಇದು ಎಲ್ಲ ನೋಡ್ಬೇಕಾದವ್ರಿಗೆ ಇಲ್ಲೇ ನೋಡೋಕೆ ಅವಕಾಶ ಅದ. ಆದ್ರೆ ಇದನ್ನೆಲ್ಲ ಒಳ್ಳೆ ರೀತಿಯಿಂದ ಸರ್ಕಾರ ಇದಕ್ಕೆ ವ್ಯವಸ್ಥೆ ಮಾಡಿದ್ರೆ ಎಲ್ಲ ಜನರಿಗೆ ಅನುಕೂಲ ಆಗುತ್ತೆ.
ನಿಮ್ಮ ಹೆಸರು?
ವೀರೇಶ್ ಅಂತ.
ಬೇರೆ ಹೆಸರು ಸರ್. ಇವತ್ತು ಶಿವರಾತ್ರಿ, ಮಹಾಶಿವರಾತ್ರಿ.
ಹಾಂ ಹಾಂ
ನಮ್ಮ ಕುಕ್ನೂರು ಪಟ್ಟಣದಲ್ಲಿ ಶ್ರೀ ನವಲಿಂಗೇಶ್ವರ ದೇವಸ್ಥಾನ ಇದೆ.
ಹಾಂ
ತಾವು ದರ್ಶನಕ್ಕಾಗಿ ಬಂದಿದ್ದೀರಿ.
ಹಾಂ
ದೇವಸ್ಥಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ದೇವಸ್ಥಾನ ಭಾಳ ವರ್ಷಗಳಿಂದ ಒಂದು ಜನ ಜನರಿಗೆ
ಹ್ಞೂ
ಭಕ್ತಿ ಭಾವನೆಯಿಂದ ಭಾವನೆಯಿಂದ ಬಂದು ಇಲ್ಲಿ ನಮಸ್ಕರಿಸ್ತಾ ಇದ್ದಾರೆ.
ಹ್ಞೂ
ಆದರೆ ಇದಕ್ಕೆ ಇದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ ಇಲ್ಲಿ.
ಹ್ಞೂ
ಸರಿ, ದೇವಸ್ಥಾನಕ್ಕೆ ಸರಿಯಾದ ಮೂಲಭೂತ ಸವಲತ್ತುಗಳು ಇರೋ ಇರೋದಿಲ್ಲ. ಇದನ್ನು ಹಿರಿಯರು ಯಾರ್ಯಾರು ಮುಂದಾಳತ್ವ ವಹಿಸ್ಕೊಂಡು ಇದನ್ನ ಜೀರ್ಣೋದ್ಧಾರ ಮಾಡ್ಬೇಕು, ಜೀರ್ಣೋದ್ಧಾರ ಜೀರ್ಣೋದ್ಧಾರ ಮಾಡ್ಬೇಕಂತಂದು ಮನವಿ ಮಾಡ್ಕೊಳಕತ್ತೀವಿ ನಾವು.
ಸಂಬಂಧಪಟ್ಟ ಇಲಾಖೆ ಅದನ್ನು ಜ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೇಕಂತ ಹೇಳ್ತೀರಿ. Thank you sir. ನಮಸ್ತೆ ಸರ್, ಇವತ್ತು ಶಿವರಾತ್ರಿ, ಈ ನವಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಏನು ಹೇಳ್ತೀರಿ?
ಈ ಭಾಳ ಇತಿಹಾಸ ಪೂರ್ವವಾದಂಥ ಜಾಗೃತ ಸ್ಥಳ ಇದು. ವಿಜಯನಗರ ಸಾಮ್ರಾಜ್ಯದ ಮುಂಚಿತವಾಗಿಯೇ ನಾವು ಸ್ಥಾಪನೆ ಆದಂಥ ನವಲಿಂಗೇಶ್ವರ ದೇವ ದೇವಾಲಯ ಇದು.
ಸರ್, ಈ ದೇವಸ್ಥಾನ ಏನು ಜೀರ್ಣೋದ್ಧಾರದ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಿ ಹಂಗೆ?
ಸರ್ಕಾರದಿಂದ ಎಲ್ಲ ಸವಲತ್ತುಗಳು ಜೀರ್ಣೋದ್ಧಾರ ಮಾಡಿದರೆ ಭಕ್ತರಿಗೆಲ್ಲ ಒಳ್ಳೆಯದಾಗುತ್ತೆ. ಸರ್ಕಾರ ಇದಕ್ಕೆ ಗಮನ ಹರಿಸ್ಬೇಕಂತ ಕೇಳ್ತೀನಿ.
Thank you. ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಾಗರಾಜ್ ಭಟ್ರು ಅಂತ.
ಹಾಂ ಸರ್, ಈ ನವಲಿಂಗೇಶ್ವರ ಇವತ್ತು ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವದ ಒಂದು ನವರಾತ್ರಿ ಆಚರಣೆ ಮಾಡ್ತಾ ಇದ್ದಾರೆ.
ಹಾಂ
ಈ ನಾ ನವಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ಪುರಾತನ ದೇವಸ್ಥಾನ. ಇಲ್ಲಿ ಒಂಬತ್ತು ಲಿಂಗಗಳಿವೆ.
ಹ್ಞೂ
ಎಲ್ಲ ಪುರಾತನ ದೇವಸ್ಥಾನ ಇದು. ಆಲ್ರೆಡಿ ಮಾಮಾಯಿ ದೇವಸ್ಥಾನ ಅಂತ ಹಳೇದು.
ಹ್ಞೂ ಹ್ಞೂ
ಆದ್ರೇನಪ್ಪ ಈಗ ನವಲಿಂಗೇಶ್ವರ ದೇವಸ್ಥಾನ ಅಂತಂದು ಪುರಾತನ ದೇವಸ್ಥಾನ ಹಾಕಿದ್ರೆ ಇವತ್ತು ಬೆಳಗ್ಗೆ ರುದ್ರಾಭಿಷೇಕ ಹಾಗೂ ಭಕ್ತ ಸಮೂಹದಲ್ಲಿ ಈಗ ಸಾಯಂಕಾಲ ಪೂಜೆ ಇರುತ್ತೆ, ಎಲ್ಲ ಪ್ರಸಾದ ವಿತರಣೆ ಮಾಡ್ತೀವಿ.
ಹ್ಞೂ ಸರ್, ಈ ದೇವಸ್ಥಾನದಲ್ಲಿ ಭಾಳ ಪುರಾತನವಾದದ್ದು ಅಂತ ಹೇಳ್ತೀರಿ, ಸ್ವಲ್ಪ ಎಲ್ಲ ನಶಿಸಿ ಹೊಂಟೈತಿ. ಇದನ್ನು ಜೀರ್ಣೋದ್ಧಾರ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡ್ತಾರೋ ಹೆಂಗೆ ಏನು?
ಅದನ್ನು ಧರ್ಮದರ್ಶಿಗಳಿಗೆ ಕೇಳ್ಬೇಕಾಗತ್ತೆ. ಅವರು ಧರ್ಮದರ್ಶಿಗಳು ಇರ್ತಾರೆ, ಅದೆಲ್ಲ ಅವ್ರ ಜೊತೆ ನೀವು ಮಾತಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಈ ದೇವಸ್ಥಾನದ ಅರ್ಚಕರ ತಾವು?
ಹೌದು, ಅರ್ಚಕರು.
ಓ.